ವೀಕ್ಷಕರೇ, ಆ ಗ್ರಾಮದಲ್ಲಿ ಬಾಲಕನೊಬ್ಬ ಅಸುನೀಗಿದ್ದ. ಅವನ ಅಂತ್ಯ ಸಂಸ್ಕಾರಕ್ಕಾಗಿ ಅವನ ಪೋಷಕರು, ಸಂಬಂಧಿಗಳು, ಗ್ರಾಮದ ಹಿರಿಯರು ಎಲ್ಲರೂ ಬಂದು ಗುಂಡಿಯಲ್ಲಿ ಹೆಣ ಇಟ್ಟು ಇನ್ನೇನು ಅಂತ್ಯ ಸಂಸ್ಕಾರ ಮಾಡಬೇಕು. ಗ್ರಾಮದ ಗೌಡಪ್ಪ ಅನ್ನೋ ವ್ಯಕ್ತಿ ಬಂದು ಅಡ್ಡಿಪಡಿಸಿದ್ದಾನೆ. ಸಾಲದಕ್ಕೆ ಪೊಲೀಸ್ ಇಲಾಖೆ, ರೆವಿನ್ಯೂ ಅಧಿಕಾರಿಗಳಿಗೂ ಮಾಹಿತಿ ನೀಡಿ ಅವರನ್ನು ಸ್ಥಳಕ್ಕೆ ಕರೆಸಿಕೊಂಡು ಆಗುವ ಕೆಲಸಕ್ಕೆ ತಡೆಯೊಡ್ಡಿದ್ದಾನೆ. ಹೌದು ವೀಕ್ಷಕರೇ, ಜನ ಭೂಮಿ ಅಂದರೆ ಬಾಯಿ ಬಿಡುವ ಕಾಲ ಬಂದೊದಗಿದೆ. ಸರ್ಕಾರದ ಜಾಗಗಳನ್ನು ಪ್ರಭಾವಿಗಳು ಕಬಳಿಸುವ ಕೆಲಸವೂ ಹೆಚ್ಚಾಗ್ತಾ ಇದ್ದು, ಕೆಲ ಬಡವರು ಸತ್ತರೆ ಅವರಿಗೆ ಅಂತ್ಯ ಸಂಸ್ಕಾರ ಮಾಡಲು ತುಂಡು ಭೂಮಿಯೂ ಇಲ್ಲದಂಥ ಸ್ಥಿತಿ ಹಲವೆಡೆ ನಿರ್ಮಾಣವಾಗ್ತಾ ಇದೆ. ಇಂತಹ ಘಟನೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಸೀನಪ್ಪನಹಳ್ಳಿಯಲ್ಲಿ ನಿನ್ನೆ ಎದುರಾಗಿತ್ತು. ದಲಿತ ಸಮುದಾಯದ ಬಾಲಕನ ಅಂತ್ಯ ಸಂಸ್ಕಾರ ಮಾಡಲು ಹೋದಾಗ ಎದುರಾದ ಸಮಸ್ಯೆಯ ಮಾಹಿತಿ ತಿಳಿದ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ಖುದ್ದು ಗ್ರಾಮಕ್ಕೆ ಹೋಗಿ ಸ್ಥಳ ಪರಿಶೀಲನೆ ನಡೆಸಿದರು.
ಎಲ್ಲಿ ಎಲ್ಲಿ ಮಶಾನ ಕೊಟ್ಟ ಜಾಗ ಕೊಡು. ಯಾವ್ದೇನ PDO
ಅಲ್ಲೇ
ಎಲ್ಲಿದೆ ಜಾಗ? ಎಲ್ಲಿರೋದು ಇದು? ಎಲ್ಲಿ ನಮ್ಮ?
ನಮ್ಮ ಮನೆ ಎದುರುಗಡೆ ಸರ್ ಇದು.
ಹಾಂ
ಊರೊಳಗಡೆ ಸಹ ಆಗಲ್ಲ ಸರ್ ಅದು. ಇದು ಮೇನ್ ರೋಡ್, ಇದು ಮೇನ್ ರೋಡ್,
ಹಾಂ, ನೀನು ಹೇಳ್ಬೇಡಪ್ಪ, ಸರ್ಕಾರ ಮಾಡ್ರೋ, ನೀನು ಯಾಕೆ ಮಾತಾಡ್ತೀಯ? ಅವ್ರು ಕೇಳೋಣ ಸರ್ಕಾರ.
ಇದು ಮೇನ್ ರೋಡ್ ಸರ್, ಒಳಗಡೆ ಊರೊಳಗಡೆ ಬರ್ತದೆ.
ಇದು ಮೇನ್ ರೋಡ್ ಇದು. ಹಾಂ, ಈಗ ಬರ್ತೀವಿ, ಬಂದ್ವಲ್ಲ ನಾವು ಫಸ್ಟ್ ರೋಡಲ್ಲಿ.
ಫಸ್ಟ್ ರೋಡ್
ಹಾಂ, ಇಲ್ಲಿ ಅದೇ ಓವರ್ ಹೆಡ್ ಟ್ಯಾಂಕಿಂದ ಬರ್ತೀವಲ್ಲ ಆ ರೋಡ್ ತಾನೇ?
ಆ ರೋಡ್.
ಬಂದು ಇಲ್ಲಿ ಎಲ್ಲಿದೆ? ಎಷ್ಟು ಕುಂಟೆ ಕೊಟ್ಟಿದ್ದೀರಾ?
20 ಗುಂಟೆ.
ಎಷ್ಟಿದೆ ಜಾಗ ಅಲ್ಲಿ ಸರ್ಕಾರಿ ಜಾಗ ಗೋಗೋಮಾಳ?
8 ಎಕರೆ ಚಿಲ್ಲರೆ ಇದೆ ಸರ್.
ಹಾಂ, ಅಲ್ಲ ಇಲ್ಲಿ ಯಾಕೆ ಜನ ಇದ್ರದ್ದು ಪಾಣಿ ತೆಗೀರಿ, ಈ ಜಮೀನು ಇದೆಯಲ್ಲ ಇದು ಪಾಣಿ ತೆಗೀರಿ.
ಅದು ಆಶ್ರಯ ಯೋಜನೆಗೆ ಮಾಡಿದ್ದೀವಿ.
ಯಾರು RI ಯಾರು? ನೀವೇ ತಾನೇ? ಹಾಂ, ತೆಗೆದ್ರು ಪಾಣಿ ತೆಗಿ. ನೀವಪ್ಪ ವಿಲೇಜ್ ಅಕೌಂಟಿಂದ ನೀನು? ಹಾಂ, ಏನು ತಮ್ಮ ಹೆಸರು?
ಭಕ್ತ ಸರ್.
ಹಾಂ, ಇದ್ರದ್ದು ಪಾಣಿ ತೆಗಿಯಪ್ಪ, ಏನಿದೆ? ಯಾಕೆ ಜನ ಪರ್ಟಿಕ್ಯುಲರ್ ಇಲ್ಲಿ ಬಂದು ಮಣ್ಣು ಮಾಡಕ್ಕೆ ಬಂದರು?
KM Hanumanthegowda bin Moodlagiri ಅಂತ.
ತೆಗಿಯಪ್ಪ ಪಾಣಿ ತೆಗಿ ನೀನು. ಏನಂತ ಬರ್ತಿದೆ ಅಂತ ಒರಿಜಿನಲ್ ಪಾಣಿ ಏನು ನೀನು ಹೇಳ್ದಲ್ಲಪ್ಪ ಗುಂಟೋಪ್ಪ ಅಂತ ತೆಗಿಯೋದನ್ನು.
KM Hanumanthegowda ಅಂತ.
ಹಾಂ, ಮೂಲ ತೆಗಿ, ಮೂಲ ತೆಗಿ, ಮೂಲ ಏನಿದೆ?
ಮೂಲ ಅಲ್ಲಿ ಕಳಿಸ್ತೀನಿ. ಮೂಲ ಗುಂಟೋಪ್ ಅಂತ.
ಹಾಂ, ಮೂಲ ಗುಂಟೋಪಿದ್ರೆ ಗುಂಟೋಪನ ಯಾರು ಕೊಡಬಾರ್ದು ಅಂತ ಇದೆಯಲ್ಲಪ್ಪ, ಹೆಂಗೆಲ್ಲ ಆಟ ಆಯ್ತು ಮತ್ತೆ?
77 ಎಕರೆ, 77 78ರಲ್ಲಿ ಮಂಜೂರಾಗಿದೆ.
ಅಲ್ಲ, ಅವಾಗಿಂದನೂ ಇದೆಯಲ್ಲ ಕಾನೂನು. ಹಾಂ, ಈಗ ಅದೇ ಯಾಕೆ ಇಲ್ಲಿ ಜನ ಪರ್ಟಿಕ್ಯುಲರ್ ಇಲ್ಲಿಗೆ ಬಂದರು ಅಂತ ಮಣ್ಣು ಮಾಡೋಕ್ಕೆ ಅಂತ?
ಮೂಲಗಿರಿ ಅಗ್ರಹಾರದಲ್ಲಿ ಮಂಜೂರಾಯಿತು.
ಹಾಂ, ಅಲ್ಲ ಬೇರೆ ಪೂರ್ವಿಕರನ್ನ ಇಲ್ಲಿ ಯಾರನ್ನ ಎಷ್ಟು ಜನ ಇಲ್ಲಿ ಮೊದಲಿಂದ ಏನಪ್ಪ ಯಾಕೆ ಇಲ್ಲೇ ಮಣ್ಣು ಮಾಡಕ್ ಬಂದ್ರಿ? ಇಲ್ಲಿ ಎಷ್ಟು ಜನ ಅಲ್ಲ, ಇಲ್ಲಿ ಎಷ್ಟು ಜನ ಮಣ್ಣು ಮಾಡಿದ್ದಾರೆ ಇಲ್ಲಿ ಈ ಜಾಗದಲ್ಲಿ?
ಹತ್ತತ್ರ 100-150 ಜನ ಮಣ್ಣು ಮಾಡಿದ್ರು ಸರ್.
ಹಾ, ಏನಪ್ಪ? ಏಯ್, ಸಾವಿರಾರು ಜನ ಹೆಂಗೆ ಹೇಳ, ನೂರಾರು ಜನ ಅಂತ ಹೇಳು.
ನೂರಾರು ಜನ ಮಾಡಿದ್ರು ಸರ್.
ನನಗೆ ಭಾಷೆನೂ ಬರಲ್ಲ.
ಏ ಸರ್, ನಮ್ಮ ತಾತ ಅಜ್ಜಿ ನಮ್ಮ ಅಪ್ಪನಿಂದ ಹಿಡ್ದು ಇಲ್ಲೇ ಸರ್ ಮಣ್ಣು ಮಾಡಿರೋದು.
ಹಾ ನೀ ಹಾ ಹಾ ಯಾರಿಂದ?
ನಮ್ಮ ಅಪ್ಪ ನಮ್ಮ ಅಜ್ಜಿಯಿಂದ ಹಿಡ್ದು ಇದೇ ಭೂಮಿಲೇ ಮಣ್ಣು ಮಾಡಿರೋ ಸರ್, ಬೇರೆ ಎಲ್ಲೂ ಮಾಡಿಲ್ಲ.
ಹಾ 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 ಎಲ್ಲಿ?
ಇದೇ ರೋಡಲ್ಲಿ, ಇದೇ ಮಶಾನ್ ಜಾಗದಲ್ಲ ಸರ್, ಗುಂಡೊಪ್ಪನ ಜಾಗದಲ್ಲೇ ಮಾಡಿರೋದು.
ಎಲ್ಲೂ ಮಶಾಣ ಇಲ್ಲ.
ಅಲ್ಲ, ನನಗೊಂದು ಪ್ರಶ್ನೆ ಅಪ್ಪ, ಇದು ಅವತ್ತಿಂದ ಮಾಡ್ಕೊಂಡ್ ಬಂದಿದ್ದೀರಿ, ನಾನು ಒಪ್ಕೊಳ್ತೀನಿ. ಇಲ್ಲಿ ಗುಂಟೋಪು ಅದು 77 ಗ್ರಾಂಟ್ ಆಗಿದೆ, ಒಂದು ಸಮಸ್ಯೆ. ನಿಮ್ಗೆ ಅಲ್ಲಿ 25 ಕುಂಟೆ ಕೊಟ್ಟಿದಾರಲ್ಲ, ಅಲ್ಲಿ ಯಾಕೆ ಮಾಡ್ತಾರೆ ಇಲ್ಲಿ ತಂದ್ರಿ?
ಯಾರು ಸರ್ ಗುರುತಿಸಿರೋದು ನಮಗೆ?
ಹಾ
ಇಲ್ಲಿ ಜಾಗ ಐತೆ 20 ಗುಂಟೆ ಸರ್ಕಾರ ನಿಮಗೆ ಕೊಟ್ಟೈತೆ ಅನ್ನೋ ಪಾರ್ಟಿ ಯಾರು ಸರ್?
ಹಾ
ಯಾರು ಗುರುತಿಸೋರೆ?
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ನಾವು ಗುರುತಿಸಿದ್ರೆ ನಾವು ಇಲ್ಲಿಗೆ ಯಾಕೆ ಬರ್ತಿದ್ದೋ?
ಇವತ್ ನಮ್ ಬೇಡ. ತಡಿ, ನನ್
ನಮ್ಮ ಅಜ್ಜಿ ತಾತ ನಮ್ಮ ಅಪ್ಪ
ಅಜ್ಜಿ ತಾತ
ಗಂಡನ್
ಅಮ್ಮನೆಲ್ಲ ಇಲ್ಲೇ
ಇಲ್ಲೇ ಮುಚ್ಚಿರೋದು
ಇಲ್ಲೇ ಮುಚ್ಚಿರೋದು ನಾವು.
ಮುಚ್ಚಿರೋದು ನಾವು.
ನಾವು,
ನನ್ನ ಗಂಡನ್ನು ಇಲ್ಲೇ
ಅದಕ್ಕೆ ನಾವ್ ಇಲ್ಲೇ
ಹಂಗಾಗಿ ನಾವು ಇಲ್ಲಿಗೆ ಬಂದಿರೋದು.
ಮುಚ್ಚಿರೋದು,
ತಗೊಂಬಂದು
ಹಾ
ನನ್ ಗಂಡನ್ನು ಇಲ್ಲೇ ಮುಚ್ಚಿರೋದು, ನನ್ ಗಂಡನ್ನು ಇಲ್ಲೇ ಮುಚ್ಚಿರೋದು.
ಹಾ
ನಮ್ಮ ಅವ್ವನ್ ಮುಚ್ಚಿದ್ದೀನಿ, ನಮ್ಮ ಅಪ್ಪನ್ ಮುಚ್ಚಿದ್ದೀನಿ,
ನಮ್ಮ ಅಪ್ಪ ನಮ್ಮ ಅವ್ವನ್ನೆಲ್ಲ ಇಲ್ಲೇ ಮುಚ್ಚಿರೋದು ನಾವು.
ಹಾ
ನನ್ನ ಮೈದನ್ ಮುಚ್ಚಿದ್ದೀನಿ, ನನ್ನ ಆರ್ಗಿತಿ ಮುಚ್ಚಿದ್ದೀನಿ. ಇಲ್ಲೇ ಎಷ್ಟು ಜನ, ಸುಮಾರು 1,000 ಜನ ಮುಚ್ಚೈತಿ ಇಲ್ಲೇ.
ನಾವು ಹುಟ್ಟಿ ಬೆಳ್ದಾಗ್ಲಿಂದನೂ ನಾವ್ ಇಲ್ಲೇ ಸಹ ಮುಚ್ಚುತ್ತಾ ಇರೋದು.
ಅವಯ್ಯ ಗುಂಡಿ ಇದು ಮೂಲೆ ಮುಚ್ಚವನೆ ತೆಗ್ದು.
ಹ್ಮ್
ಅವತ್ತು ನಾನು ಹೇಳಿದ್ದೀನಿ, ಯಾಕಯ್ಯ ಇದನ್ನ ಗುಣದೊಪ್ಪ ಉಳಿಸ್ತಾ ಇದೀಯಾ, ಎಣೆಂತ ಬಂದಿರೋದು, ನಿನ್ ಸಾವಿರಾರು ಎಕರೆ ಜಮೀನಿದ್ದು ಮಶಾನಕ್ಕೆ ಯಾಕೆ ಬಂದಿದ್ಯಾ ಅಂತ ಅವತ್ತು ಕೇಳಿದ್ನಿ. ಅವಯ್ಯ ಇಲ್ಲಿ ಕೂತಿದ್ದವ, ಕೇಳಿ ನೋಡ್ರಿ.
ಇಲ್ಲಿ ಎಷ್ಟು ಎಕರೆ ಗುಂಟೋಪು?
2 ಎಕರೆ 15, 2 ಎಕರೆ 15.
ಎಲ್ಲಿಂದ ಬರ್ತದೆ ಗುಂಟೋಪು?
ಇದೆ ಸರ್.
ಸರ್, ಒಂದ್ ಸಾಲ ತೆಂಗಿನ ಗಿಡ ಬರುತ್ತೆ ಈ ಕಡೆಗೆ.
ಇಲ್ಲಿ ಒಂದು ವರ್ಗ ಇದು ಸರ್ಕಾರದ ಗುಂಡುತೋಪು, ನಾವು ನಮ್ಮ ಪೂರ್ವಿಕರನ್ನೆಲ್ಲ ಇಲ್ಲೇ ಹೂಳುವ ಪದ್ಧತಿಯನ್ನು ಕಳೆದ 40-50 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀವಿ, ಇದು ಯಾರ ಸ್ವತ್ತಲ್ಲ ಅನ್ನೋ ವಾದ ಮುಂದಿಟ್ಟರು.
ಮಾತಾಡಿ.
ಸರ್ಕಾರ ಅವಾಗ ಏನೋ ಇದು ದರ್ಖಾಸ್ನಲ್ಲಿರೋ ಹಾಕಳಿಂದಾಗ ಏನೋ ಹಾಕೊಂಡಿದ್ರನ್ನೋ ನಮ್ಮ ಅಪ್ಪರ್ಗೆ ಆಗಿತ್ತು.
ಆಯ್ತು.
ಇಲ್ಲ ಸರ್, ಆಗಿರ್ಲಿಲ್ಲ.
ಏ ರಮ್ಮ, ಆಗಿಲ್ದಲ್ಲ ಬಂದೈತೆ ನಮ್ಮ, ನಾನು ನೋಡಿದೀನಿ ಬಿಡಪ್ಪ.
ಕೊಡ್ಲೇನಣ್ಣ? ಕೊಡಿ ಕೊಡೋಣ.
ನಾನು ಈಗ ಆಯ್ತು. ಗೌಡಪ್ಪ ಗೌಡಪ್ಪ ಕೇಳೀಗ, ಗೌಡಪ್ಪ ಈಗ ಪೂಜೆ ಮಾಡಿ ಗುಂಡಿಗೆ ಇಳಿಸ್ಬಿಟ್ಟವ್ರೆ.
77, 78, 40 ಹೇಳಣ್ಣ.
ನೀನ್ ಕೇಳಪ್ಪ, ಇದು ಮಣ್ಣು ಮಾಡಿದ ತಕ್ಷಣ ಏನೋ ಅವ್ರಿಗೇನು ಬಿಟ್ಕೊಡ್ಬೇಕು ಅನ್ನೋದಿಲ್ಲ, ಅವ್ರೇನೋ ಜಮೀನ್ ಕೇಳಕ್ ಬಂದಿಲ್ಲ. ಏನೋ ಅಂತ್ಯ ಸಂಸ್ಕಾರ ಆಗ್ಬೇಕಾದ್ರೆ ಕೆಲವು ಸಲ ಹಣಗಳನ್ನ ನಮ್ಮ ಭೂಮಿನೇ ಕೊಟ್ಬಿಡ್ತೀವಿ, ಯಾರು ಗತಿ ಇಲ್ಲ ಅಂದ್ರೆ ಮಾಡ್ಕೊಂಬಿಡ್ರಪ್ಪ ಅಂತ. ಈಗ ಸರಿನೋ ತಪ್ಪೋ ಇಳಿಸ್ಬಿಟ್ಟವ್ರೆ. ಇನ್ ಮುಂದೆ ಇದು ಕೋರ್ಟ್ ಡಿಸೈಡ್ ಆಗೋವರೆಗೂ ಏನ್ Ram Prasad make a protection. ಇದು ನೋಡೋಣ ಕಾನೂನು ಏನಾಗುತ್ತೆ ಮುಂದೆ ಇವ್ರದ್ದು ಇದು ಅಂತ. ಇದು ಇನ್ ಮುಂದೆ ಇಲ್ಲಿ ಆಗ್ದಂಗೆ ಮಶಾಣದ ಜಾಗ ಫಸ್ಟ್ ನೋಡಪ್ಪ, ನಿಮ್ಗೆ ಹೇಳ್ತಿದ್ದೆ ಎಲ್ಲಿ PDO ನಿನ್ ಮೇಲೂ ಕ್ರಮ ತಗೊಳ್ತೀನಿ. ನೀವು ಕೂತ್ಕೊಂಡು ಮಶಾಣಗಳನ್ನ ಸರಿಯಾಗಿ ಗುರುಸಿ ಫೆನ್ಸ್ ಹಾಕಿ ಬೋರ್ಡ್ ಹಾಕಿ ಮಾಡ್ತಾರೋ ಮಣ್ಣು ಬಿಡ್ತಾರೋ, ಕಡೆಗೆ ಇದು ಏನಾಗುತ್ತೋ ಕೋರ್ಟಲ್ಲಿ, ಇದು ಇವ್ರ ಪರ ಆಗುತ್ತೋ ಇಲ್ಲ ಸರ್ಕಾರದ ಪರ ಆಗುತ್ತೋ, ಸರ್ಕಾರದ ಪರ ಆದರೆ ಮಣ್ಣು ಮುಚ್ಕೊಳ್ಳಿ, ತಲೆ ಇಲ್ಲ. ಈಗ ಕೂತಿರೋದನ್ನ ಕೂತ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡಿ, ಇಲ್ಲಿ ಊರವ್ರನ್ನ ಕನ್ವಿನ್ಸ್ ಮಾಡಿ ಇಲ್ಲಿ ಮಣ್ಣು ಮುಚ್ಚಿ ಕ್ಲೋಸ್ ಮಾಡ್ರಿ ಆಯ್ತು ಅಂತ ಏನೋ ಗೌಡಪ್ಪನ ಒಪ್ಪಿಸಿ. ಇಲ್ಲ ಅಂತ ಅಂದ್ರೆ ಇದು ಸುಮ್ಮನೆ ಕಾಂಟ್ರವರ್ಸಿಗಳು. ಇಬ್ರು ನನಗೆ ಬೇಕಾದವ್ರೆ, ಇವರು ಬೇಕಾದವ್ರೆ, ಈ ಜನನೂ ಬೇಕಾದವ್ರೆ. ನಾವು ಯಾರ ಕಡೆ ನಿಂತ್ಕೊಳ್ಳೋಕ್ಕಾಗ, ನಾವು ಅಂತ್ಯ ಸಂಸ್ಕಾರದ ಕಡೆ, ನಾವು ಬಡವ್ರದ್ದು ಅಂತ್ಯ ಸಂಸ್ಕಾರ ಆಗ್ಬೇಕು. ಗುಂಡಿಲಿ ಇಟ್ಟಿಲ್ಲ ನಾನು ಹೇಳ್ತಿದ್ದೇನೋ, ಆಯ್ತು ಬನ್ರಪ್ಪ ಅಲ್ಲಿ ತಗೊಂಬನ್ನಿ, ಅಲ್ಲೇ ಜಾಗ ಗುರುಸ್ಬಿಟ್ಟು ಅದು ಮಾರ್ಕ್ ಮಾಡಿ ಅಂತ ಹೇಳ್ತಾರೆ. ಇದು ಒಂಥರ ವೆರಿ ಸೆನ್ಸಿಟಿವ್ ಆಗ್ಬಿಟ್ಟಿದೆ ಈಗ, ಸೂಕ್ಷ್ಮ, ಅತಿ ಸೂಕ್ಷ್ಮ ಆಗ್ಬಿಟ್ಟಿದೆ. ಅದಕ್ಕೆ ಎಲ್ಲರೂ ಬಂದಿದ್ದಾರೆ ಕೂತ್ಕೊಂಡು, ಗೌಡಪ್ಪ ನೀನು ದೊಡ್ಡ ಮನುಷ್ಯ, ಇಷ್ಟೊಂದು ನೂರಾರು ಜನ ಇಲ್ಲಿ ಮಣ್ಣು ಮಾಡೋರೆ ಅಂತ ಅವ್ರು ಹೇಳ್ತಿದ್ದಾರೆ, ನನಗೆ ಗೊತ್ತಿಲ್ಲ. ಇರಮ್ಮ, ನೀನು ಯಾಕೆ ಮಾತಾಡ್ತೀಯ? ಇದೊಂದು ಮಣ್ಣು ಮಾಡಿದ ತಕ್ಷಣ ಏನೋ ಅವರು ಜಮೀನು ಅವ್ರದ್ದು ಏನು ಹೋಗ್ಬಿಡಲ್ಲ. ಇನ್ನು ಇಲ್ಲಿ ಎಷ್ಟೋ ಮಶಾಣ ಇದು ಅಂತ ಹೇಳಿದ ತಕ್ಷಣ ಅದು ಸರ್ಕಾರ ಪ್ರೂವ್ ಆಗ್ಬೇಕು. 77ರಲ್ಲಿ ನಿನ್ನ ಗ್ರ್ಯಾಂಟ್ ಆಗಿದೆ, ಆ ಸರ್ಕಾರ ನಿರ್ಧಾರ ಮಾಡುತ್ತೆ, ಕೋರ್ಟ್ ನಿರ್ಧಾರ ಮಾಡುತ್ತೆ, ಸರ್ಕಾರ ಕೋರ್ಟ್ ನಿರ್ಧಾರ ಮಾಡುತ್ತೆ.
ಕೋರ್ಟಲ್ಲಿ ನಿನ್ ಪರ ಆದಾಗ ಇಲ್ಲಿ ಯಾರು ಬರಲ್ಲ. ಅದೇನೋ ಇವತ್ತು ತಪ್ಪಾಗಿದೆ, ತಂದು ಏನೋ ಮಣ್ಣು ಮಾಡಿಬಿಟ್ಟಿದ್ದಾರೆ, ಕೋರ್ಟಲ್ಲಿ ಇರೋದಕ್ಕೆ ಬರಬಾರ್ದಾಯ್ತು, ಏನೋ ಒಂದು ಅವಕಾಶ ಕೊಟ್ಟು ಕ್ಲೋಸ್ ಮಾಡಪ್ಪ ಅಷ್ಟೇ. ನಾನು ನಿನ್ನ ವಿನಂತಿ ಮಾಡ್ತೀನಿ ಅಷ್ಟೇ. ನಾನೇ ನಿನ್ನ ಕಮಾಂಡ್ ಮಾಡೋ, ಏಯ್ ಯಾಕೆ ನೀನು ಹಿಂಗೆ ಮಾಡ್ತಿದ್ಯಾ ಅಂತ. ಮಾನವೀಯತೆಯ ದೃಷ್ಟಿಯಿಂದ ನಮ್ಮನೇಲೇ ಯಾರ್ಯಾರು ಒಬ್ರಿಗಾಗಿ ಸತ್ತೋದಾಗ ಗುಂಡಿಗಿಟ್ಟಾಗ ಈ ಥರ ಆದಾಗ ನೀವು ಅಷ್ಟೇನಪ್ಪ ಕಾಂಪ್ಲಿಕೇಟೆಡ್ ಮಾಡ್ಕೋಬೇಡ್ರಿ. ಇಲ್ಲಿರೋ ಎಲ್ರಿಗೂ ನಾನು ವಿನಂತಿ ಮಾಡ್ತೀನಿ, ಯಾವಾಗಲೂ ಶಾಂತವಾಗಿ ಒಂದು ಸಂಸ್ಕಾರ ಆಗ್ಬೇಕಾದ್ರೆ ಎಲ್ಲೋ ಒಂದು ಶಾಂತವಾಗಿ ಆಗಬೇಕು. ಈ ಥರ ಕಾಂಟ್ರವರ್ಸಿ ಆಗಿ ಎರಡೆರಡು ಗುಂಪುಗಳಾಗಿ ಕಾಂಟ್ರವರ್ಸಿ ಮಾಡ್ಕೋಬೇಡ್ರಿ. ಸರ್ಕಾರ ಆದರೆ ನಿಮ್ಗೆ ಇಲ್ಲಿ ಮಶಾಣ ಅಂತ ಮಾಡ್ಕೊಡ್ತೀವಿ. ನಾವೇನು ನಿಮ್ಮ ಪೂರ್ವಿಕರೆಲ್ಲ ಇಲ್ಲಿ ಮಣ್ಣು ಮಾಡಿದ್ರೆ ನಿಮ್ಗೆ ಭಾವನಾತ್ಮಕವಾದ ಸಂಬಂಧ ಇರುತ್ತೆ. ನಮ್ಮ ತಾತನ ಮಾಡಿದ್ವಿ, ಅಪ್ಪನ ಮಾಡಿದ್ವಿ, ನಾವು ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತೀವಿ ಇಲ್ಲಿ ಬಂದು, ಇವೆಲ್ಲವೂ ಇರ್ತವೆ. ಅದರಿಂದ ಅದಾದರೆ ಸರ್ಕಾರದಲ್ಲಿ ಹೋಗಿ ಅದನ್ನು ಅರ್ಜಿ ಹಾಕೊಂಡು ಸರ್ಕಾರ ಏನು ಮಾಡುತ್ತೆ, RIಗಳಿಗೆ ಇವ್ರಿಗೆಲ್ಲ ಹೇಳ್ತೀನಿ, ನೋಡೋಣ ಏನಾಗುತ್ತೋ ಅದು ಆಗುತ್ತೆ. ಆದರೆ ಇವತ್ತು ಮಾನವೀಯತೆ ದೃಷ್ಟಿಯಿಂದ ನೀನು ಮಣ್ಣು ಮಾಡೋಕ್ಕೆ ಅವಕಾಶ ಕೊಡು ಅಂತ ನಾನು ಕೇಳ್ಕೊಳ್ತೀನಿ ಗೌಡಪ್ಪ ಅಷ್ಟೇ. ಯಾಕೆ ಸುಮ್ಮನೆ ಕಾಂಪ್ಲಿಕೇಟೆಡ್ ಮಾಡ್ಕೊಬೇಡ, ಬೇರೆ ಬೇರೆ ಥರ ಹೋಗುತ್ತೆ. ಸರ್ಕಾರಗಳು ಸೂಕ್ಷ್ಮ ಆಗಿರ್ತವೆ ಮಣ್ಣು ಮಾಡೋಕೆ, ಅದು ವಿಶೇಷವಾಗಿ ದಲಿತರದು ಮಣ್ಣು ಹಾಕ್ಬೇಕಾದ್ರೆ ಸೂಕ್ಷ್ಮ ಇರ್ತವೆ. ಪಾಪ ಏನೂ ಇಲ್ಲ, ಜಮೀನು ನಿನ್ನ ಹತ್ರ ಯಾಕೆ ಬರೋರು? ಅವ್ರಿಗೆ 2 ಎಕರೆ ಜಮೀನಿದ್ರೆ ಅವ್ರ ಜಮೀನೆಲ್ಲ ಮಣ್ಣು ಮಾಡ್ಕೊಳ್ಳೋರು.
ಅವ್ರ ಜಮೀನ್ಗೆ ಏನ್ ಬಂದಿಲ್ವಲ್ಲ ಸರ್, ಗೌ ಮಾಡಕ್ ಬಂದಿದ್ದು.
ಇರಯ್ಯ ನೀನು ಬೇರೆ ಮಾತಾಡ್ಬೇಡ ಮುಡ್ತಪ್ಪ, ಸುಮ್ಮನೆ ಒಂದು ಊರನ್ನ ಶಾಂತವಾಗಿ ಕರ್ಕೊಂಡು ಹೋಗ್ರಪ್ಪ, ಏನಾಗುತ್ತೆ?
ಶಾಂತವಾಗಿ ಹೆಂಗ್ ಕರ್ಕೊಂಡು ಹೋಗ್ತಾರೆ?
ಆಯ್ತಪ್ಪ, ಆಯ್ತು ಬಿಡಪ್ಪ, ಸಮಾಧಾನವಾಗಿ ನೀನಿರು, ಆಯ್ತು ಸಮಾಧಾನವಾಗಿರು, ಆಯ್ತು
ಶಾಂತವಾಗಿ ಕರೆದ್ರೆ ಎಲ್ಲಿ ಬರ್ತಾರೆ ಇವ್ರು? ಶಾಂತವಾಗಿ ಕರೆದು ಬಂದಿದ್ರೆ ಇಷ್ಟೆಲ್ಲ ಇತ್ತ? ಹಾ, ಇವರೆಲ್ಲ ಗಂಟ್ಕೊಳ್ರಿ ಇವ್ರು. ಹಾ, ತಗೊಂಡಾಗ ಅಲ್ಲಿ ಊರ್ ಮಧ್ಯಾಹ್ನ ಅಲ್ಲಿ ಎಲ್ಲ ಊರ್ ಮಧ್ಯ ಕೊಟ್ಬಿಟ್ರೆ
ಆಯ್ತಪ್ಪ. ಕೇಳ್ರಪ್ಪ, ಕೋರ್ಟ್ ತೀರ್ಮಾನ ಆಗೋದು ಒಂದ್ ಕಡೆ ಇರ್ಲಿ, ಅಲ್ಲಿ ಮಶಾಣ ಗುರುತು ಮಾಡೋರಲ್ಲ ಕೇಳ್ರಿ, ನೀವು ಕಣ್ರಿ. ಆಯ್ತ್ರಪ್ಪ, ಅದನ್ನ ಸರಿ ಮಾಡಿ ಕೊಡ್ತಾರೆ.
ಅಲ್ಲ ಅಣ್ಣ, ಊರ್ ಮಧ್ಯ ಕಣ, ಊರ್ ಮಧ್ಯ ಯಾರಾದ್ರೂ ಮಶಾಣ ಮಾಡ್ತಾರಣ್ಣ?
ಊರ್ ಮಧ್ಯ ಹೆಂಗೆ ಸರ್ ಆಗುತ್ತೆ
ಅಣ್ಣ, ಊರ್ ಮಧ್ಯ, ಊರಿಂದ ಆಚೆಗೆ ಮಶಾಣ ಇತ್ತು,
ಏ ಸಂಜಯ್ ನಗರದಲ್ಲಿ ವಾಸ ಮಾಡೋ ಕಡೆ ಕೇಳ, ನನ್ನ ಮನೆ ಪಕ್ಕದಲ್ಲೇ ಮಶಾಣ ಐತೆ, ನಾನು ಹೋಗ್ಬಿಟ್ಟು ಮನೆ ಕಟ್ಕೊಂಡಿಲ್ವಾ ಅಲ್ಲಿ?
ಸರ್ ಇದು? ಸರ್ ಅದು ಸಿಟಿ ಸರ್, ಇದು ಹಳ್ಳಿ ಸರ್, ಹಂಗೆ ಆಗಲ್ಲ. ಸಿಟಿ ಬೇರೆ ಹಳ್ಳಿ ಬೇರೆ ಸರ್. ನಾವು ಸಿಟಿ ವಾತಾವರಣ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಹಳ್ಳಿ ವಾತಾವರಣ ಬೇಕು ನಮ್ಗೆ ಸರ್. ದುರ್ಗದಳ್ಳಿ ಬಿಡಿ ಸರ್, ನಮ್ಗೆ ದುರ್ಗದಳ್ಳಿ ಬೇಡ ಸರ್, ನಮಗೆ ನಮ್ಮೂರ್ ಬೇಕು ಸರ್. ದುರ್ಗದಳ್ಳಿ ಬೇಡ ನಮ್ಗೆ, ನನ್ಗೂ ಗೊತ್ತು ದುರ್ಗದಳ್ಳಿ ಬೇಡ ನಮ್ಗೆ.
ಮೂಲವೇ ಬಂದಿರೋದು ಇವರು.
ಇಲ್ಲಿ ನೋಡಿದರೆ ಗೌಡಪ್ಪ ಅನ್ನೋ ವ್ಯಕ್ತಿ ಸರ್ಕಾರ ನಮಗೆ ದರ್ಖಾಸ್ತಲ್ಲಿ ಮಂಜೂರು ಮಾಡಿಕೊಟ್ಟಿದೆ, ಅದಕ್ಕೆ ಸಂಬಂಧಿಸಿದ ದಾಖಲೆ ನೋಡಿ, ಈ ವಿಚಾರ ಕೋರ್ಟ್ನಲ್ಲೂ ಇದೆ ಅಂತ ತನ್ನ ವಾದ ಮಂಡನೆಗೆ ಮುಂದಾದ.
ಕೇಳಿ ಸರ್, ಸಾಹೇಬ್ರು ಬಂದೋಗಾರ ಸರ್, 2-3 ಸರಿ ಬಂದೋಗಾರ ಸರ್.
ಏನಪ್ಪ RI ಅವರೇ, ಇದನ್ನ ಒಂದು ರಿಪೋರ್ಟ್ ಹಾಕ್ಬೇಕು ನೀವು. ಇಲ್ಲೆಲ್ಲ ಈ ತರ ಕಾಂಟ್ರವರ್ಸಿ ಮಾಡಿ ಕಾಲೋನಿಯವ್ರ ಎಸ್ಸಿಗಳಿಗೆ ಅಲ್ರಿ, ಎಣ ಮಣ್ಣು ಎಣನ ಗುಂಡಿ ಒಳಗೆ ಇಟ್ಟದ್ಮೇಲೆ ಬಂದು ನೀವು ಈ ತರ ಬಂದು ಅವ್ರನ್ನ ಈಗ ಅಲ್ಲ ಅದು ಬೇರೆ.
ಕಾಲ್ದಿಂದ ಅಲ್ಲ, ಕಾಲ್ದಿಂದ ಮುಚ್ಕೊಂಡ್ ಬಂದಿದ್ದೀವಿ, ಮತ್ತೆ ಮುಚ್ಚುತ್ತೀನಿ.
ಕನ್ಫ್ಯೂಸ್ ಮಾಡ್ಬೇಡಿ ಸರ್, ಸ್ಟೇ ಇಲ್ಲ
ಒಂದ್ ನಿಮಿಷ ಇರಪ್ಪ, ನೀನ್ ಯಾಕಪ್ಪ ತಲೆ ಹಾಕ್ತೀಯ? ನೀನೇನು ಕೇಳಪ್ಪ, ಗ್ರಾಮ ಪಂಚಾಯತಿ ಮೆಂಬರು, ನೀನೇನು ಮಾತಾಡ್ಬಾರ್ದಪ್ಪ, ನೀನ್ ಯಾಕೆ ಮಾತಾಡ್ತೀಯ? ನೀನ್ ಯಾವತ್ತೂ ಮಾತಾಡಬಾರ್ದು, ನಿನ್ಗೆ ಎರಡು ಪರನೂ ಇರಬಾರ್ದು. ನಾನು ಕೇಳೋದು ಒಂದೇ ಸರ್, ಫಸ್ಟ್ ಆಫ್ ಆಲ್ ಗುಂತೋಪ್ ಮಾಡೋದು ತಪ್ಪು, ಅವರು ಏನ ಅಲಾಟ್ ಮಾಡಿ ಅವ್ರಿಗೆ ಗ್ರ್ಯಾಂಟ್ ಮಾಡೋದು ತಪ್ಪು. ಮಾಡಿದ್ಮೇಲೆ ಸರ್ ಇವರು ಸರಿ ಮಾಡ್ಕೋಬೇಕಾಯ್ತು. ಇದರ ಕಾಂಪ್ಲಿಕೇಟೆಡ್ ಮಶಾಣ ಇದೆ, ನೂರಾರು ಜನ ಇಲ್ಲಿ ಮಣ್ಣು ಮಾಡಿದ್ದಾರೆ ಅಂತ ಎಲ್ಲ ಕಾಂಪ್ಲಿಕೇಟೆಡ್ ಬೇರೆ ಕಡೆ ಕೊಡಿಸ್ಬೇಕು ಅವ್ರಿಗೆ 2 ಎಕರೆನ. ಏನಾದ್ರು ಆ ಥರ ಆಗಿದ್ರೆ ಸರ್ಕಾರ ತಪ್ಪಾಗಿದ್ರೆ ಬೇರೆ ಕಡೆ ಇವರು ಪ್ರಪೋಸಲ್ ಮಾಡಿ ಎಲ್ಲಾರು ಒಂದ್ ಕಡೆ ಕೊಡಿಸ್ಬೇಕು. ಆ ಕಡೆ ಇದೆಯಲ್ಲ ಕೋಡಿಮುದ್ನಹಳ್ಳಿ ಕಡೆ ಇದೆಯಲ್ಲ, ಅಲ್ಲೆಲ್ಲಾರು ಒಂದ್ ಕಡೆ ಕೊಡಿಸ್ಬೇಕು ಅವ್ರ ಊರ ಪಕ್ಕದಲ್ಲೇ ಇರೋದ್ರಿಂದ. ಈ ತರ ಕಾಂಪ್ಲಿಕೇಟ್ ಎಣ ಮಣ್ಣಲ್ಲಿ ಗುಂಡಿಗಿಟ್ಟಾಗ ಮಣ್ಣು ಮಾಡಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ?
ಅಲ್ಲ ಇಷ್ಟು ವರ್ಷದಿಂದ ಕೇಳ್ಕೊಂಬರ್ದಿರು, ಇವತ್ ನನ್ನ ಮನೆ ಎಣ್ಣ ತಂದಿಲ್ಲ ಹಾಕ್ತಾಗ ಕೇಳಕ್ ಬಂದಿದ್ಯಲ್ಲ, ಇವತ್ ಹೆಂಗ್ ಕೇಳಕ್ ಬಂದ್? ಇಷ್ಟು ವರ್ಷದಿಂದ ಕೇಳ್ಬೋದಾಗಿತ್ತಲ್ಲ.
ಹೇಳ್ರಿ ಈಗ ಈಗ ಏನು
ಇಷ್ಟು ವರ್ಷದಿಂದ
ತಡಿ.
ಕೋರ್ಟಲ್ಲಿ ಏನಿದೆ ಕೇಸು? ಕೋರ್ಟಲ್ಲಿ ಏನಿದೆ?
ಅಬ್ಜೆಕ್ಷನ್.
ಏನಿದೆ? ಹಾ,
ಮುಟ್ಟಣ ಕೋಲ್ತಾರೆ ಅಂತವ್ರಿ.
ಬನ್ನಿ ಗೌಡ್ರೆ, ಏನ್ರಿ ಇದು ಸಮಸ್ಯೆ? ಇದು ಫಸ್ಟ್ ಆಫ್ ಆಲ್ ಗುಂಟೋಪಿದೆ, ಗುಂಟೋಪೇನೋ ನಿಮ್ಗೆ ಅಲಾಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ನೂರಾರು ಹೆಣಗಳಿಗೆ ಮಣ್ಣು ಮಾಡಿದೆ ಅಂತ ಈ ಜನ ನನಗೂ ಗೊತ್ತಿಲ್ಲ. ನಾನು ಇವತ್ತೇ ಫಸ್ಟ್ ನಿಮ್ ಜಾಗಕ್ಕೆ ಬಂದಿರೋದು.
ಊರ್ ಗ್ರಾಮದರ್ನೇ ಕೇಳಿ, ಊರ್ ಗ್ರಾಮದರ್ನೇ ಕೇಳಿ.
ನಾನು ಯಾರೋ ಮೀಡಿಯಾದವರು ಮತ್ತೆ ಇವರೆಲ್ಲ ಫೋನ್ ಮಾಡಿದ್ರು, ಏನ್ರಿ ಒಂದು ಹೆಣ ಅಲ್ಲಿ ಇಟ್ಕೊಂಡಿದ್ರೆ ಮಣ್ಣು ಹಾಕಕ್ ಬಿಡ್ತಿಲ್ಲ ಅಂದ್ರೆ ನಾನು ಬಂದೆ. ನನಗೆ ಇವನು ಫೋನ್ ಮಾಡಿಲ್ಲ, ಮೂರ್ತಿನೂ ಮಾಡಿಲ್ಲ, ನೀನು ಮಾಡಿಲ್ಲ. ನೀನೇನೋ ಪೊಲೀಸಿಗೆ ಮಾಡಿದ್ಯಾ, ಆಮೇಲೆ RIಗೆ ಮಾಡಿದ್ಯಾ, ಯಾರಿಗೆ ಮಾಡಿದ್ರು ನೀವು ಗೊತ್ತಿಲ್ಲ. ನಾನೇನು
ಕೋರ್ಟಲ್ಲಿ ಇತ್ತು, ಅದಕ್ಕೋಸ್ಕರ 112 ಫೋನ್ ಮಾಡಿದೆ ಸರ್, ಹಿಂಗಾಗಿದೆ ಬನ್ನಿ ಅಂತ ಬಂದರು.
ನೀವೇ ಬಗೆಹರಿಸ್ಕೋಬೋದಾಯ್ತಲ್ಲ ಊರವ್ರು ಕೂತ್ಕೊಂಡು. ನೀವು ನೂರಾರು ಇಲ್ಲಿ ನಿಮ್ಮ ತಾತ ಮುತ್ತಾತನ ಕಾಲದಿಂದ ಬೆಳೆದಿರೋರಪ್ಪ, ಏನೋ ಮಣ್ಣು ಮಾಡೋರು ಎಷ್ಟೋ ಮಣ್ಣುಗಳಲ್ಲಿ. ಇದೇನು ಫಸ್ಟ್ ಟೈಮ್ ಅಲ್ಲ ಇವರು, ಇರ್ರಿ ಗೊತ್ತಿರ್ರಿ, ಇಲ್ಲೇನು ಫಸ್ಟ್ ಟೈಮ್ ಏನು ಮಣ್ಣು ಮಾಡ್ತಿಲ್ಲ ಅವರು.
ಅವ್ರಿಗೂ ಗೊತ್ತು ಸರ್.
50-100 ವರ್ಷಗಳಿಂದ ಇಲ್ಲಿ ಮಣ್ಣು ಮಾಡ್ಕೊಂಡ್ ಬಂದಿದೆ ಅಂತ ಅವ್ರ ವಾದ. ನಮ್ಮ ತಾತ ಮುತ್ತಾತಂದೆಲ್ಲ ಇಲ್ಲಿ ಮಣ್ಣು ಮಾಡಿದ್ವಿ ಅಂತ. ಆಯ್ತು, ಇದು ನಿಂದೇ ಇರ್ಬೋದು. ಅಲ್ಲಿ 20 ಗುಂಟೆ ಕೊಟ್ಟರು ಸರ್ಕಾರ ಕೇಳಿ ನೀನು ಹೇಳ್ಬೇಕಾಯ್ತು, ಅಲ್ಲಿ ಮಶಾಣ ಇದೆಯಲ್ಲಪ್ಪ ಅಲ್ಲಿ ಗುರುಸಿ ಅಂತ ಹೇಳ್ಬೇಕಾಯ್ತು.
ಅದನ್ನು ಕೋರ್ಟಿಗೆ ಕೊಟ್ಟಿದ್ದೀವಿ ಸರ್, ಕೋರ್ಟಿಗೆ ಹಾಕಿದ್ದೀನಿ ನಾನು.
ಹಾ ಹಾ ಮತ್ತೆ ನೀವು ಇದನ್ನ ಬಗೆಹರಿಸ್ಕೊಳ್ರಿ. ಈಗ ನೀವೇ ಕೂತ್ಕೊಂಡು ನೀವು ನಿಮ್ಮ ಇದು ನಿಂದು ಮೂರ್ತಿ ಜಗಳ ಅಲ್ಲ, ಇದು ಊರವ್ರದಲ್ಲ. ಹೆಣ ಇಟ್ಬಿಟ್ಟವ್ರೆ, ಇದೇನೋ ನಿನ್ ಬರಂಗಿದ್ರೆ ನೀನೇ ತಗೋ, ಏನೋ ನೆತ್ತಿ ಬೇರೆ ಕಡೆ ತಗೊಂಡೋಗಿ.
ಅದನ್ನೇ ಹೇಳಿದೆ ಸರ್ ಅಣ್ಣ, ಇಲ್ಲಿ ಬಂದಾಗಲೇ ಹೇಳಿದೆ ನಾನು, ಕೋರ್ಟಲ್ಲಿದೆ, ತೀರ್ಮಾನ ಆದಾಗ ಏನಾದರೂ ಮಾಡ್ಕೊಳ್ಳಿ
ಅಲ್ರಿ ಈಗ ಅಲ್ಲಿವರೆಗೂ ಈಗ ನೀವು ಅಲ್ಲಿವರೆಗೂ ನೀವು ಕೂತ್ಕೊಂಡು ಕನ್ವಿನ್ಸ್ ಮಾಡ್ಬೇಕಾಯ್ತಲ್ಲ ಬಂದು. ಈಗ ಹೆಣ ಗುಂಡಿಲಿ ಇಟ್ಟಾಗ ಅವರು ನೂರಾರು ವರ್ಷಗಳಿಂದ ಇಲ್ಲಿ ಮಾಡಿದಾಗ ನಿಲ್ಲಿಸಿ ಅಂತ ಅಂದಾಗ ಇದೊಂಥರ ಪಿಕ್ಚರ್ ಅಲ್ಲಿ ಆದಂಗೆ ಆಗ್ಬಿಟ್ಟಿದೆ ಇದು.
ಹೆಂಗ್ ನಿಲ್ಸನ ತಡಿ, ಹೆಂಗ್ ನಿಲ್ಸನ? ನಾವು ಇಷ್ಟು ವರ್ಷದಿಂದ ನನ್ ಗಂಡನ್ ತಂದು ಇಲ್ಲೇ
ಅಲ್ರಿ, ಇದು ಪಿಕ್ಚರ್ ಅಲ್ಲಿ ಆಗುತ್ತಲ್ಲ
ಅಲ್ಲ ಕಣ್ರಿ,
ಹಾಕಿದ್ದೀನಿ.
ಫಿಲಮ್ ಅಲ್ಲಿ
ಅಣ್ಣ.
ಸೀನಪ್ಪನಹಳ್ಳಿ ಗೋಮಾಳನ
ಹಂಗಿದೆ ಇದು.
ಇಲ್ಲಿ ಪೊಲೀಸ್
ಏ ಇಲ್ಲ ಕೇಳಪ್ಪ, ಏ
ಸುಮ್ನಿಲ್ವ,
ಇಲ್ಲಿ ಕೇಳ್ರಣ,
ಕೇಳೋ, ನೀವ್ ಯಾಕ್ರ ಮಾತಾಡ್ತೀರ ಮಧ್ಯೆ?
ಮಾತಾಡ್ಬೇಡ, ಬೇಡ, ನೀನ್ ಸುಮ್ನಿರ, ನಾನಿಲ್ವಾ, ನಾನ್ ಮಾತಾಡ್ತೀನಿ, ನಾನಿದ್ದೀನಿ,
ನಾವಿನ್ನ ಮಾತಾಡ್ತಿದ್ದೀನಲ್ಲ, ನಾನ್ ನಿಮ್ ಪರ ಇದ್ ಮಾತಾಡ್ತಿಲ್ವೇನಪ್ಪ? ಹಾ ಹಾ
ಇಲ್ಲಿ ಪೊಲೀಸ್ ಸಿಬ್ಬಂದಿಗಳೇ ಇರುವಾಗ ಈ ಕೆಲಸ ಮಾಡಿದ್ರು.
ಹಾ
ಗುಂಡಿನೂ ತೆಗ್ದಿರ್ಲಿಲ್ಲ ಅವಾಗ ಸರ್ ಅಣ್ಣ.
ಹಾ
ಯಾಕೆ ತೆಗ್ದಿರ್ಲಿಲ್ಲ?
ತೆಗ್ದಿದ್ರು
ಒಂದ್
ಇಲ್ಲಿ ನನಗೆ
ಯಾಕೆ ತೆಗ್ದಿರ್ಲಿಲ್ಲ
ತೆಗ್ದಿದ್ರು ಸರ್, ತೆಗ್ದಿದ್ರು ಸರ್.
ಸ್ವಲ್ಪ ತೆಗಿತಾ ಇದ್ರಣ್ಣ,
ಕೇಳಪ್ಪ, ಇರ್ರಿ.
ಸರ್ ಪೊಲೀಸ್ನವ್ರು ಬಂದಾಗ ಇನ್ನೊಂದ್ ಸ್ವಲ್ಪ ಗುಂಡಿ ಇತ್ತು.
ಸರ್? ನಿನ್ಗೇನು ಇಲ್ವೇನಪ್ಪ?
ಏ ಮೂರ್ತಿ ಇರೋರೇ, ಲೇ ಮೂರ್ತಿ,
ಬೇಡ ಅಂತ ಹೇಳಿಲ್ವಾ ಕೇಳಿ ಅವರು ವಿಡಿಯೋ
ತಡಿ
ಲೇ
ಮಾಡ್ಕೊಂಡವ್ರು ನೋಡೋಣ,
ತಡಿ,
ಕೇಳಿ
ವಿಡಿಯೋ ಮಾಡ್ಕೊಂಡವ್ರು ನೋಡಿ, ತೆಗ್ಸಿ ವಿಡಿಯೋ ನೋಡಿ,
ನಿನ್ಗೇನು ಅನನ್ವತೆ ಏನಪ್ಪ? ನಿನಗೆ ಏನು ಇಲ್ವೇನಪ್ಪ? ನಿನಗೆ ನನಗಂತೂ ಏನು ಇಲ್ಲ, ಗುಡ್ಲು ಮನೆಗಿದ್ದೀನಿ ನಾನು.
ವಿಡಿಯೋ ನೋಡಿ ಆಮೇಲೆ ಮಾತಾಡೋಣ.
ಅಲ್ಲಪ್ಪ, ನೀನು ಕೇಳಿ.
ನಿನ್ಗೇನು ಅನನ್ವತೆ ಆಗಿಲ್ದ್ರೆ ಬಿಟ್ಕೊಡ್ತೀವಿ ಕಣಪ್ಪ, ಮಸನ ಬಿಟ್ಕೊಡ್ತೀವಿ.
ನೀವು ಮಾತಾಡಬೇಡಿ ಬಿಡಮ್ಮ ಒಂದ್ ನಿಮಿಷ.
ನಿನ್ಗೇನು ಅನನ್ವತೆ ಆಗಿಲ್ಲ, ಗುಂಡ್ರು ಗೋರಿಲ್ಲ ನಾನ್ ಬಿಟ್ಕೊಡ್ತೀನಿ.
ಅಲ್ಲ ಸರ್, ಅವ್ರಿಗೆ 5 ಎಕರೆ ಅಲ್ಲೇ.
ಎರಡೂ ಕಡೆಯವರ ವಾದ ಆಲಿಸಿದ ಶಾಸಕರು, ನೋಡ್ರಪ್ಪ, ಈ ಘಟನೆ ನೋಡಿದರೆ ಯಾವುದೋ ಪಿಕ್ಚರ್ನಲ್ಲಿ ಆದಂಗಾಗ್ತಾ ಇದೆ. ಇಲ್ಲಿ ಇಬ್ಬರು ಸಮಾಧಾನವಾಗಿ ವರ್ತನೆ ಮಾಡಬೇಕು. ನಾನಿಲ್ಲಿ ಯಾರ ಕಡೆಯೂ ಇಲ್ಲ, ನಾನು ಮನುಷ್ಯತ್ವದ ಕಡೆ, ಶವ ಸಂಸ್ಕಾರ ಮಾಡಿಸುವ ಮಾನವೀಯ ನೆಲೆ ಕಡೆ ಎಂದು ಇಬ್ಬರಿಗೂ ತಾಕೀತು ಮಾಡಿ, ಈಗಾಗಲೇ ಗುಂಡಿ ತೆಗೆದು ಶವ ಇಟ್ಟಿರೋದ್ರಿಂದ ಗೌಡಪ್ಪ ನೀನು ಮಾನವೀಯತೆ ದೃಷ್ಟಿಯಿಂದ ಅವ್ರ ಕೆಲಸಕ್ಕೆ ಅಡ್ಡಿ ಮಾಡದಿರೋದು ಒಳ್ಳೆಯದು ಎಂದು ಅಡ್ಡಿಪಡಿಸುತ್ತಿದ್ದ ವ್ಯಕ್ತಿಯ ಮನವೊಲಿಸಿದರು ಶಾಸಕರು. ಅಂತಿಮವಾಗಿ ಬಾಲಕನ ಶವ ಸಂಸ್ಕಾರವನ್ನು ಪೂರೈಸಿದ ಗ್ರಾಮದ ಮಂದಿ ಕೊನೆಗೂ ನಿಟ್ಟುಸಿರು ಬಿಟ್ರು. ಸ್ಥಳಕ್ಕೆ ಬಂದು ಯಶಸ್ವಿ ಕಾರ್ಯ ಮುಗಿಸಿ ತಾವು ಒಂದಿಡಿ ಮಣ್ಣು ಹಾಕಿದ ಶಾಸಕರು ಅಲ್ಲಿಯೇ ಕೈಕಾಲು ತೊಳೆದುಕೊಂಡು ಜನರ ನಡುವೆ ಎದ್ದಿದ್ದ ವಿವಾದವನ್ನ ತಣ್ಣಗೆ ಮಾಡಿ ಅಲ್ಲಿಂದ ಹೊರಡುವ ವೇಳೆ Belagere News ಜೊತೆ ಘಟನೆ ಕುರಿತು ಮಾತನಾಡಿದರು.
ಚಿಕ್ಕ ಬಾಲಕ ಅವನು, ಸುಮಾರು 8ನೇ ಕ್ಲಾಸ್ಗೆ ಹೋಗ್ಬೇಕೀಗ, 7ನೇ ಕ್ಲಾಸ್ ಪಾಸಾಗಿ 8ನೇ ಕ್ಲಾಸು. ಅವ್ರಿಗೆ ತಂದೆನೂ ಇಲ್ಲ, ಇವತ್ತು ತಾಯಿನೂ ತೀರೋಗ್ಬಿಟ್ಟಿದ್ದಾನೆ, ಅನಾಥ ಅವನು. ಅವನಿಗೊಂದು ಅಡಿ ಜಾಗನೂ ಇಲ್ಲ, ಅವನಿಗೊಂದು ಅಡಿ ಒಂದು ಭೂಮಿನೂ ಇಲ್ಲ. ಅಂತ ಒಬ್ಬ ಬಾಲಕನ ಶವ ಸಂಸ್ಕಾರ ಆಗೋ ಸಂದರ್ಭ, ಅವ್ರ ತಾಯಿ ಆ ಬಾಲಕ ಶವ ಸಂಸ್ಕಾರಕ್ಕೆ ಊರವರೆಲ್ಲ ಹೋಗಿದ್ದಾರೆ, ಅವ್ರ ತಾಯಿ ತೀರೋಗಿದ್ದಾಳೆ, ತಂದೆನೂ ಮುಂಚೆ ಸತ್ತೋಗಿದ್ದಾರೆ, ಒಬ್ಬನೇ ಮಗ ಇದ್ದಂತೆ, ಅವ್ರಿಗೇನು ಜಮೀನಿಲ್ಲ ಇಲ್ಲಿ. ಅವ್ರಿಗೆ ಮಶಾಣಕ್ಕೆ ತಗೊಂಡೋಗೋ ಸಂದರ್ಭದಲ್ಲಿ ಆ ಮಶಾಣದ ಜಾಗ ಬಂದು ಇವತ್ತೇನು ಅವ್ರು ಮಣ್ಣು ಮಾಡೋಕ್ಕೆ ಹೋಗಿಲ್ಲ, ಅದು ಒಂದು ನೂರಾರು ವರ್ಷಗಳಿಂದ ಊರವ್ರು ಹೇಳೋದು ನಾವು ಅಲ್ಲಿ ಮಣ್ಣು ಮಾಡ್ತಿದ್ದು ಅಂತ ಹೇಳಿ ಇವ್ರು ಹೇಳ್ತಿದ್ದಾರೆ. ಇನ್ನೊಬ್ಬರು ಗೌಡಯ್ಯ ಅನ್ನೋರ್ಗೆ ಇದು ಗ್ರ್ಯಾಂಟ್ ಆಗಿದೆ, ಅವ್ರು ಹೇಳ್ತಿದ್ದಾರೆ ಇದು 77 ನಮ್ಗೆ ಗ್ರ್ಯಾಂಟ್ ಆಗಿದೆ, ಇದು ನಮ್ಮದು ಜಾಗ ಅಂತೇಳಿ ರೆವಿನ್ಯೂ ಅಧಿಕಾರಿಗಳು ಹೇಳ್ತಿದ್ದಾರೆ, ಮತ್ತು ಅವರು ಹೇಳ್ತಿದ್ದಾರೆ. ಆದರೆ ಊರವ್ರು ಹೇಳ್ತಿದ್ದಾರೆ ಇದು ನಾವು ತಲೆ ತಲ ಅಂತ ನೂರಾರು ಎಣೆಗಳನ್ನು ಇಲ್ಲಿ ಮಣ್ಣು ಮಾಡಿದ್ವಿ ಅಂತ ಅವ್ರು ಹೇಳ್ತಿದ್ದಾರೆ. ಇದ್ರ ಮಧ್ಯೆ ಇವತ್ತು ಮಣ್ಣು ಮಾಡಬೇಕಾದ್ರೆ ಗೌಡಯ್ಯ ಅನ್ನೋರು ಒಂದು 112ಗೆ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ, ಪೊಲೀಸರು ಬಂದಿದ್ದಾರೆ, RIನೂ ಬಂದಿದ್ದಾರೆ, ಇದು ಕೋರ್ಟಲ್ಲಿ ತಕರಾಲಿದೆ, ಇದನ್ನು ಮಾಡೋಕ್ಕೆ ಬಿಡೋದಿಲ್ಲ ಅಂತೇಳಿ ಮಣ್ಣು ಮಾಡೋಕ್ಕೆ ಭೂಮಿ ಒಳಗಡೆ ಇಟ್ಬಿಟ್ಟಿದ್ದಾರೆ. ಅದನ್ನು ಒಳಗಡೆ ಮಣ್ಣು ಹಾಕಬೇಕು, ಆ ಟೈಮಲ್ಲಿ ಪೊಲೀಸರು ಬಂದು ತಡೆದಿದ್ದಾರೆ, RIಗಳು ಇವರೆಲ್ಲ ಇದು ಕೋರ್ಟಲ್ಲಿದೆ ಅಂತ. ಆದರೆ ಭಾಳ ನೋವಿನ ಸಂಗತಿ. ಆ ಸಂದರ್ಭದಲ್ಲಿ ನನಗೆ ಮಾಹಿತಿ ಸಿಕ್ತು, ತಕ್ಷಣ ಗೌಡಯ್ಯನವ್ರಿಗೂ ಸಮಾಧಾನ ಮಾಡಿ ಊರಿನವ್ರಿಗೂ ಸಮಾಧಾನ ಮಾಡಿ ಶವ ಸಂಸ್ಕಾರ ಮಾಡಿಸಿದ್ದೇನೆ. ಇನ್ನು ಮುಂದೆ ಈ ರೀತಿ ಆಗ್ದಂಗೆ ಅದು ಜಮೀನು ಸರ್ಕಾರದ್ದಾಗಿದ್ದರೆ, ಅದೇನಾದ್ರು ತಪ್ಪಾಗಿ ಗ್ರ್ಯಾಂಟ್ ಆಗಿದ್ದರೆ ಪರಿಶೀಲಿಸಿ ನಿರ್ಧಾರ ತಗೊಂಡು ಒಂದು ಅರ್ಧ ಎಕರೆನೋ ಒಂದು ಎಕರೆನೋ ಅವ್ರಿಗೆ ಕೊಡೋವಂಥದ್ದು ಮಾಡೋವಂಥ ಕೆಲಸ ನಾನು ಮಾಡ್ತೇನೆ. ಮತ್ತು ಇನ್ನೊಂದು ಮಶಾಣನ ಗುರುತು ಮಾಡಿದಾರಂತೆ, ಅಲ್ಲಿ ಹಳ್ಳ ಇದೆ ಅಂದರೆ ಮಾಡಲ್ಲ, ಊರ ಪಕ್ಕದಲ್ಲಿದೆ ಅಂತ ಊರವ್ರು ತಕರಾರು ತೆಗಿತಾರೆ. ಅದನ್ನು ಕೂಡ ಒಂದು ಎನ್ಕ್ವೈರಿ ಮಾಡಿ ಪರಿಶೀಲಿಸಿ ಒಂದು ಸೌಹಾರ್ದತವಾಗಿ ಇಬ್ಬರನ್ನು ಕುಣಿಸಿ ಮಾತಾಡಿ ಸೌಹಾರ್ದತವಾಗಿ ಬಗೆಹರಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ.
ಓಕೆ, ಇದು ಕಾಲೋನಿನಲ್ವಾ ಸರ್?
ಹೌದು, ಸೀಮನಹಳ್ಳಿ ಕಾಲೋನಿ.
ಅನೇಕ ಆ ಥರದ ಅನೇಕ ಸಮಸ್ಯೆಗಳಿದೆ ಸರ್.
ಹೌದು. ಅಲ್ಲ, ಅದಕ್ಕೆ ನಾನೇ ಖುದ್ದಾಗಿ ಬರ್ತಾ ಇದ್ದೀನಿ. ಯಾಕೆಂದರೆ ಒಬ್ಬ ಶಾಸಕನಿಗೆ 77ರಲ್ಲಿ ಗ್ರ್ಯಾಂಟ್ ಆಗಿರೋದು ಅಂತ ಗೌಡಯ್ಯನವ್ರು ಹೇಳ್ತಾರೆ. 77ರಲ್ಲಿ ಆಗಿರೋದು ತಕರಾರು ಇಲ್ಲಿವರೆಗೂ ಹಂಗೆ ಬರ್ತಾ ಇದೆ. ಅದು ಹೆಣ ಉಳ್ತಾರೆ, ಇದು ನಂದು ಅಂತಾರೆ ಅವರು, ಇಲ್ಲ ಇದು ಬೇರೆ ಸರ್ಕಾರ, ನಾವು ಮುಂಚೆಯಿಂದ ಇಲ್ಲಿ ಮಣ್ಣು ಮಾಡ್ತೀವಿ ಅಂತ ಇವ್ರು ಹೇಳ್ತಾರೆ. ಆವಾಗಿನ ಕಾಲದಲ್ಲಿ ಯೋಚನೆ ಮಾಡಿ ಯಾರೋ ಹಿಂದೆ ಇಂದಂಥ ಅಧಿಕಾರಿಗಳು ಮಾಡಬೇಕಾಗಿತ್ತು. 77ನೇ ಇಸ್ವಿಲಿ ಆಗಿರೋ ಘಟನೆ ಇದು, ಇಲ್ಲಿ ಅವ್ರಿಗೆ ಗ್ರ್ಯಾಂಟ್ ಆಗಿರೋದು.
ಅಲ್ಲ, ಇಲ್ಲಿದಲ್ಲ ಸರ್, ನಿಮ್ಮ ಕ್ಷೇತ್ರದಲ್ಲಿ ಬೇರೆ ಬೇರೆ ಕಡೆ ಈ ಥರದ ಸಮಸ್ಯೆಗಳು ಕೇಳಿಬರ್ತವೆ.
ಈ ಥರ ಘಟನೆಗಳನ್ನು ನಾನು ಅಧಿಕಾರಿಗಳಿಗೆ, ತಹಸೀಲ್ದಾರ್ಗೆ ಮೀಟಿಂಗ್ ಮಾಡಿದ್ದೇನೆ, ವಾರ್ನಿಂಗ್ ಮಾಡಿದ್ದೇನೆ. 2 ಮಂತ್ಸಲ್ಲಿ ಈ ಥರ ನಾನು ಅದಕ್ಕೆ ಖುದ್ದಾಗಿ ಇದು DCಗೆ ರಿಪೋರ್ಟ್ ಹಾಕ್ತೀನಿ ನಾನು. ಈ ಥರ ಎಲ್ಲೆಲ್ಲಿ ಒಂದು ನಿನ್ನೆ ನೆಲಾಳ ಹತ್ರ ಆಗಿದೆ, ಇವತ್ತು ಇಲ್ಲ, ಅಲ್ಲಿ ಅವರು ಕೂಡ ಭಜಂತ್ರಿ ಸಮಾಜದವರು, ಎಲ್ರಿಗೂ ಸೇವೆ ಮಾಡೋವಂಥವ್ರು ಅವರು. ಮನುಷ್ಯನಾಗಿ ಕಾಣಬೇಕಂದ್ರೆ ಭಜಂತಿಯವ್ರ ಸೇವೆ ಅಂದರೆ ಆಗೋದೇ ಇಲ್ಲ.
ಇಲ್ಲ, ಸತ್ತಾಗ ಒಂದು.
ಅದರಿಂದ ದಲಿತರು ಪಾಪ, ಇವರು ಭೂಮಿ ಇಲ್ದಲೇ ಇರೋರು, ಅವರು ಭೂಮಿ ಇಲ್ದಲೇ ಇರೋರು, ಇವರೆಲ್ಲ ಲ್ಯಾಂಡ್ಲೆಸ್ ಇರೋರು, ಇವ್ರಿಗೆ ಯಾರೂ ಇಲ್ಲ, ನಿರ್ಗತಿಕರು, ಸತ್ತರೆ ರೋಡಲ್ಲಿ ಮುಚ್ಚಬೇಕು ಆ ಪರಿಸ್ಥಿತಿಯಲ್ಲಿರೋರು. ಅಂಥವ್ರಿಗೆ ಒಂದು ಗೌರವವಾಗಿ ಶವ ಸಂಸ್ಕಾರ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ನಾನು ಇದನ್ನು ವಿಶೇಷವಾಗಿ ಡ್ರೈವ್ ಮಾಡ್ತೀನಿ. 3 ತಿಂಗಳಲ್ಲಿ ಇಂಥ ತಕರಾರುಗಳನ್ನು ಇತ್ಯರ್ಥ ಮಾಡೋ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀನಿ. ಈ ರೀತಿ ತಕರಾರುಗಳು ಬಂದರೆ ನೆಕ್ಸ್ಟು ತಹಸೀಲ್ದಾರ್ನ ಮತ್ತು ಡೆಪ್ಟಿ ತಹಸೀಲ್ದಾರ್ನ RIನ ಹೊಣೆಗಾರನಾಗಿ ಮಾಡ್ತೀನಿ ನಾನು.
ಒಟ್ಟಾರೆ ಹೇಳೋದಾದರೆ ಶಾಸಕರು ಸದಾ ತನ್ನ ಕ್ಷೇತ್ರದ ಜನರ ಕಷ್ಟ ಸುಖಗಳ ಕಡೆ ತಮ್ಮ ಚಿತ್ತ ಹರಿಸಿರ್ತಾರೆ ಅನಿಸುತ್ತೆ. ಕ್ಷೇತ್ರದ ಯಾವುದೇ ಮೂಲೆಯಲ್ಲಿ ಏನಾದರೂ ನಾನು ಹಾಜರು ಅಂತ ಅಟೆಂಡೆನ್ಸ್ ಹಾಕಿ ತನ್ನ ಇತಿಮಿತಿಯಲ್ಲಿ ಏನು ಸಹಾಯ ಮಾಡಬೇಕು ಅದನ್ನು ನೀಟಾಗಿ ಮಾಡಿ ಮುಗಿಸಿ ಹೊರಟು ಬಿಡ್ತಾರೆ. ಈ ರೀತಿ ಜನರ ಸಮಸ್ಯೆಗೆ ಸ್ಪಂದಿಸುವ ರಾಜಕಾರಣಿಗಳು ಜನರಿಗೆ ಬೇಕಲ್ವಾ ವೀಕ್ಷಕರೇ?
Bureau report, Belagere news.